ಸ್ನೇಹಿತರೆ ನಮಸ್ಕಾರ. ಕನ್ನಡದ ಜನಪ್ರಿಯ reality show Bigg Boss season 11ಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇನ್ನು ಮುಂದೆ ಏನೇ ಇದ್ರೂ ಕೂಡ ಕನ್ನಡ ಎಂಟರ್ಟೈನ್ಮೆಂಟ್ ಚಾನಲ್ ಲೋಕದಲ್ಲಿ ಒಂದೇ ಒಂದು ಹಾವಳಿ ಇರುವಂಥದ್ದು ಬಿಗ್ ಬಾಸ್ದು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಿಗ್ ಬಾಸ್ ಸೀಸನ್ ಭಾರೀ ಕುತೂಹಲವನ್ನು ಕೆರಳಿಸಿದೆ. ಸೀಸನ್ 11 ಹೇಗೆ ನಡೆಯುತ್ತೆ, ಯಾರೆಲ್ಲ ಇರ್ತಾರೆ ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈ ಬಾರಿಯ ಸೀಸನನ್ನು ಹೋಸ್ಟ್ ಮಾಡೋದು ಯಾರು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇತ್ತು. ಈಗ ಅದಕ್ಕೆ ಉತ್ತರವೂ ಕೂಡ ಸಿಕ್ಕಿದೆ. ಹಾಗಾದರೆ ಬಿಗ್ ಬಾಸ್ ಸೀಸನ್ 11ನ್ನು ಸುದೀಪ್ ಅವರು ಹೋಸ್ಟ್ ಮಾಡ್ತಾ ಇಲ್ವಾ? ಬೇರೆ ಆ್ಯಂಕರಿಂದ ಹೋಸ್ಟ್ ಮಾಡಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಈ ಕಲರ್ಸ್ ಟೀಮು ಅಥವಾ ಬಿಗ್ ಬಾಸ್ ಟೀಮು? ಯಾಕಂತ ಹೇಳಿದ್ರೆ ಕಲರ್ಸ್ ಇಲ್ಲಿ ಪ್ರಸಾರವನ್ನು ಮಾಡ್ತಿರೋದು ಹೊರತು ಇದರ ಕಂಪ್ಲೀಟ್ ಪ್ರೊಡಕ್ಷನ್ ಜವಾಬ್ದಾರಿಯನ್ನು ನೋಡ್ಕೊಳ್ಳೋದು ಪ್ರೈವೇಟ್ ಕಂಪನಿ. ಹೀಗಾಗಿ ಇಲ್ಲಿ ಬಿಗ್ ಬಾಸ್ ಸೀಸನ್ 11ನ್ನು ಯಾವ ರೀತಿ ನಿಭಾಯಿಸುತ್ತೆ, ಹಾಗೆಯೇ ಈಗಾಗಲೇ ಪ್ರೋಮೋ ಶೂಟ್ ನಡೆದಿದೆ ಅನ್ನುವಂತಹ ಒಂದು ಸುದ್ದಿಯು ಕೂಡ ಬಂದಿದೆ. ಹಾಗಾದರೆ ಯಾವ ಆ್ಯಂಕರ್ನಿಂದ ಈ ಪ್ರೋಮೋ ಶೂಟನ್ನು ಮಾಡಿಸಲಾಯಿತು? ಅದರಲ್ಲೂ ಕೂಡ ಈಗ ಬಿಗ್ ಬಾಸ್ ಮನೆ ಹೇಗಿದೆ, ಯಾವಾಗಿನಿಂದ ಬಿಗ್ ಬಾಸ್ ಸೀಸನ್ 11 ಶುರು ಆಗುತ್ತೆ, ಯಾರೆಲ್ಲ ಸ್ಪರ್ಧಿಗಳು ಒಳಗಡೆ ಹೋಗುವಂಥ ಸಾಧ್ಯತೆ ಇದೆ, ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ ಸೀಸನ್ 10 ಮುಗಿದು ವರ್ಷವಾಗ್ತಾ ಬಂತು. ಇನ್ನೇನು ಒಂದು ತಿಂಗಳಿನಲ್ಲಿ ಒಂದು ವರ್ಷ ಪೂರೈಸಲಿದೆ ಬಿಗ್ ಬಾಸ್ ಸೀಸನ್ 10. ಈ ನಡುವೆ ಬಿಗ್ ಬಾಸ್ ಸೀಸನ್ 11ರ ಬಗ್ಗೆ ಭರ್ಜರಿ ತಯಾರಿಯ ಸುದ್ದಿಗಳು ಬರ್ತಾ ಇದ್ದಾವೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಸೀಸನ್ 11 ಭಾರಿ ಕುತೂಹಲವನ್ನು ಕೆರಳಿಸಿರೋದು ಹಲವು ಕಾರಣಗಳಿಂದ. ಅದು ಮೊದಲನೇ ಕಾರಣ ಯಾವುದು ಅಂತ ಹೇಳಿದ್ರೆ ಆಂಕರ್ಗೆ ಸಂಬಂಧಪಟ್ಟಂತ ವಿಚಾರ. ಹೌದು, ಈ ಹಿಂದಿನಿಂದನೂ ಕೂಡ 2-3 ಸೀಸನ್ಗಳಿಂದನೂ ಕೂಡ ಒಂದು ಮಾತು ಪದೇ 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 ಮುನ್ನೆಲೆಗೆ ಬರ್ತಾ ಇದೆ. ಅದೇ kiccha sudeep ಅವರು ಬಿಗ್ ಬಾಸ್ ಸೀಸನ್ ಅನ್ನ ಹೋಸ್ಟ್ ಮಾಡೋದಿಲ್ಲ ಅಂತೇಳಿ. ಪ್ರತಿ ಬಾರಿಯ ಸೀಸನ್ನ ಸಿದ್ಧತೆ ಶುರುವಾದಾಗಲೂ ಕೂಡ ಇಂಥದ್ದೊಂದು ಚರ್ಚೆ ಶುರು ಆಗ್ತದೆ. ಈ ಬಾರಿಯೂ ಕೂಡ ಸುದೀಪ್ ಹೋಸ್ಟ್ ಮಾಡೋದಿಲ್ವಂತೆ, ಈ ಬಾರಿ ಕೊನೆಯ ಬಿಗ್ ಬಾಸ್ ಕಾರ್ಯಕ್ರಮ ಆಗಿರ್ತದೆ ಅಥವಾ ಸೀಸನ್ ಆಗಿರ್ತದೆ, ನಂತರ ಸುದೀಪ್ ಹೋಸ್ಟ್ ಮಾಡೋದಿಲ್ಲ, ಸುದೀಪ್ ಬದಲಿಗೆ ಮತ್ತೊಬ್ಬರ ಆಂಕರ್ನ ಸೆಲೆಕ್ಟ್ ಮಾಡಿದ್ದಾರೆ, ಹೀಗೆ ಅಂತೆ ಕಂತೆಗಳ ದೊಡ್ಡ ಸಾಮ್ರಾಜ್ಯವೇ ಸುತ್ತಿಕೊಳ್ತದೆ. ಅದರಂತೆ ಈಗ ಮತ್ತೆ ಬಿಗ್ ಬಾಸ್ ಸೀಸನ್ 11ರ ಬಗ್ಗೆನೂ ಕೂಡ ಇದೇ ರೀತಿಯಾದಂಥ ಚರ್ಚೆಗಳು ಶುರುವಾಗಿತ್ತು. ಇನ್ನೇನು ಬಿಗ್ ಬಾಸ್ ಸೀಸನ್ 11 ಶುರುವಾಗಬೇಕು, ಆದರೆ kiccha sudeep ಅವರು ಫುಲ್ ಬ್ಯುಸಿ ಇರೋ ಕಾರಣಕ್ಕೋಸ್ಕರ ಮತ್ತು ಬಿಗ್ ಬಾಸ್ ಬಗ್ಗೆ ಇಂಟ್ರೆಸ್ಟ್ ಅನ್ನು ಕಳೆದುಕೊಂಡಿರುವಂಥ ಕಾರಣಕ್ಕೋಸ್ಕರ ಈ ಸೀಸನ್ 11ನ್ನ ಅವರು ನಿಭಾಯಿಸ್ತಿಲ್ಲ ಅಥವಾ ಹೋಸ್ಟ್ ಮಾಡ್ತಾ ಇಲ್ವಾ, ಆಂಕರಿಂಗ್ ಮಾಡ್ತಿಲ್ಲ ಅನ್ನುವಂಥ ಸುದ್ದಿಗಳು ಬರ್ತಾ ಇತ್ತು. ಹೇಗೋ 10 ಸೀಸನ್ ಆಯಿತು, ಪ್ಲಸ್ ಒಂದು OTT season ಸಾಕು ಬಿಡಿ ಎನ್ನುವಂತಹ ಕಾರಣಕ್ಕೆ ಸುದೀಪ್ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಕೆಲವರು ಹೇಳ್ತಾ ಇದ್ರು. ಆದರೆ very shocking and very surprising ಏನು ಅಂತ ಹೇಳಿದ್ರೆ, ಕನ್ನಡ ಬಿಗ್ ಬಾಸ್ ಸೀಸನ್ 11ರ ಮೊದಲ ಪ್ರೋಮೋ ಶೂಟಿಂಗ್ ಅನ್ನ ಮಾಡಿ ಮುಗಿಸಲಾಗಿದೆ. ಅಂದರೆ ಈಗಾಗಲೇ ಮೊದಲ ಪ್ರೋಮೋ ಶೂಟಿಂಗ್ ಇದಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಶೋಗೆ ಸಂಬಂಧಪಟ್ಟಂತ ಮೊದಲ ಪ್ರೋಮೋ ಈಗಾಗಲೇ ಶೂಟ್ ಆಗಿದೆ. ಅದು ಕೂಡ ಹೈದರಾಬಾದ್ನಲ್ಲಿ ಆಗಿದೆ ಅನ್ನುವಂಥದ್ದು ಈಗ ಗೊತ್ತಾಗ್ತಿರುವಂಥ ವಿಚಾರ.
ಅಂದರೆ ಸೀಸನ್ 11ರ ಮೊದಲ ಪ್ರೋಮೋ ಶೂಟನ್ನು ಈಗ ಮಾಡಿದ್ದಾರೆ, ಹೈದರಾಬಾದಲ್ಲಿ ಮಾಡಿದ್ದಾರೆ. ಈ ಮೊದಲ ಪ್ರೋಮೋ ಎಡಿಟಿಂಗ್ ಕೆಲಸವೂ ಕೂಡ ಶುರುವಾಗಿದೆ. ಅದು ಆದ ತಕ್ಷಣನೇ ಪ್ರೋಮೋ ರಿಲೀಸ್ ಆಗುತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಯಾರೇ ಆ್ಯಂಕರು, ಸುದೀಪ್ ಇಲ್ವಾ ಅಂತೇಳಿ ಕೇಳಿದ್ರೆ ನೋ ಡೌಟ್ ಸುದೀಪೇ ಹೋಸ್ಟ್, ಸುದೀಪ್ ಅವರೇ ಆ್ಯಂಕರ್. ಸೀಸನ್ 11 ಕೂಡ ಸುದೀಪ್ ಅವರೇ ನಿಭಾಯಿಸ್ತಾರೆ, ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆ. ಹೈದರಾಬಾದ್ನಲ್ಲಿ ಯಾಕೆ ಸರ್ ಹೋಗಿ ಪ್ರೋಮೋವನ್ನು ಶೂಟ್ ಮಾಡಿದ್ರು, ಇಲ್ಲೆಲ್ಲೂ ಜಾಗನೇ ಇರಲಿಲ್ಲ ನೀವತ್ತು ಕೇಳ್ಬೋದು. ಇದೇ ಬಿಗ್ ಬಾಸ್ ಸೀಸನ್ ಮನೆ ಇರಬಹುದಲ್ಲ, ಸೀಸನ್ 10 ಆದ್ಮೇಲೆ ಮನೆಯನ್ನು ಡೆಮಾಲಿಷನ್ ಮಾಡಲ್ಲ, ಸೀಸನ್ 11 ಆಗುತ್ತಲ್ಲ, ಬಿಡದಿಯಲ್ಲಿ ಇದೆಯಲ್ಲ ಸರ್, ಅಲ್ಲೇ ಮಾಡ್ಬೋದಿತ್ತಲ್ಲ ಅಂತಲೂ ಕೂಡ ನಿಮ್ಮ ಪ್ರಶ್ನೆ ಆಗಿರ್ಬೋದಲ್ವಾ? ಅದಕ್ಕೂ ಕೂಡ ಉತ್ತರ ಇದೆ. ಬಿಗ್ ಬಾಸ್ ಸೀಸನ್ ಮನೆ ಇದೇನಿದೆ, ಸೀಸನ್ 10 ಆದ್ಮೇಲೆ ಆ ಮನೆಯನ್ನ ರಿನೋವೇಷನ್ ಮಾಡ್ತಾರೆ. ಪ್ರತಿ ಸೀಸನ್ ಆದಾಗಲೂ ಕೂಡ ಅದೇ ರೀತಿ ಮಾಡ್ತಾರೆ. ಅದೇ ರೀತಿ ಈ ಬಾರಿಯೂ ಕೂಡ ಸೀಸನ್ 10 ಆದ್ಮೇಲೆ ಈಗ ರಿನೋವೇಷನ್ ಕೆಲಸ ಆಗ್ತಾ ಇದೆ. ಈ ರಿನೋವೇಷನ್ ಕೆಲಸ ಆಗ್ತಿರೋದ್ರ ನಡುವೆ ಪ್ರೋಮೋ ಶೂಟ್ ಮಾಡಿದ್ರೆ ಅಷ್ಟು ನೀಟಾಗಿ ಬರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಗ್ರೀನ್ ಮ್ಯಾಟ್ನಲ್ಲಿ ಆಮೇಲೆ ಅಪ್ಡೇಟೆಡ್ ಟೆಕ್ನಾಲಜಿಯೊಂದಿಗೆ ಈ ಶೂಟನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮತ್ತು ಪ್ರೊಡಕ್ಷನ್ ಹೌಸ್ನವರು ಕೂಡ ಹೈದರಾಬಾದ್ನಲ್ಲೇ ಇದ್ದಂಥ ಕಾರಣಕ್ಕೋಸ್ಕರ ಸುದೀಪ್ ಅವರನ್ನು ಅಲ್ಲಿಗೆ ಕರೆಸ್ಕೊಂಡು ಅಲ್ಲೇ ಮೊದಲ ಒಂದು ಪ್ರೋಮೋ ಶೂಟನ್ನು ಮಾಡಿದ್ದಾರೆ. ಈ ಪ್ರೋಮೋ ಶೂಟ್ನಲ್ಲಿ ಎಂದಿನಂತೆ ನಟ kiccha sudeep ಅವರು ಭಾಗವಹಿಸಿದ್ರು ಅನ್ನುವಂಥ ಮಾಹಿತಿ ಈಗ ಲಭ್ಯವಾಗಿದೆ. ಸರಿ, ಈಗ ಮೊದಲದೊಂದು ಪ್ರೋಮೋ ಶೂಟ್ ಆಯಿತು. ಈ ಪ್ರೋಮೋ ಯಾವಾಗ ರಿಲೀಸ್ ಆಗ್ತದೆ, ಜೊತೆಗೆ ಯಾವಾಗ ಬಿಗ್ ಬಾಸ್ ಶುರು ಆಗ್ತದೆ, ಇಂಥದ್ದೊಂದು ಪ್ರಶ್ನೆ ಇರಲೇಬೇಕಲ್ವಾ? ಇದಕ್ಕೂ ಕೂಡ ಉತ್ತರ ಸಿಗ್ತಾ ಇದೆ. ಎಡಿಟಿಂಗ್ ಹಂತದಲ್ಲಿರುವಂತಹ ಪ್ರೋಮೋ ಆಗಸ್ಟ್ ಕೊನೆಯ ವಾರದಲ್ಲಿ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ. ಇದು ಒಂದು ಪ್ರೋಮೋ. ಇನ್ನೊಂದು ಪ್ರೋಮೋವನ್ನು ಕೂಡ ಶೂಟ್ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅದನ್ನು ಮುಂದಿನ ವಾರ ಶೂಟ್ ಮಾಡುವಂಥ ಸಾಧ್ಯತೆ ಇದೆ. ಆ ಪ್ರೋಮೋವನ್ನು ಕೂಡ ನಂತರ ಬಿಡುಗಡೆ ಮಾಡ್ತಾರೆ. ಇದೊಂದು ಸ್ವಲ್ಪ ಪಾಪ್ಯುಲರ್ ಆದ ಬಳಿಕ, ಸ್ವಲ್ಪ ವೈರಲ್ ಆದ ಬಳಿಕ ಮತ್ತೊಂದು ಪ್ರೋಮೋವನ್ನು ರಿಲೀಸ್ ಮಾಡ್ತಾರೆ. ಹಾಗಾದರೆ ಯಾವಾಗ ಶುರು ಆಗುತ್ತೆ ಸರ್ ಬಿಗ್ ಬಾಸ್ ಸೀಸನ್ 11 ಅಂತ ಕೂಡ ನೀವು ಕೇಳ್ಬೋದು. ಈಗ ಸದ್ಯಕ್ಕೆ ಸಿಕ್ಕಿರುವಂಥ ಇನ್ಫಾರ್ಮೇಷನ್ಸ್ ಪ್ರಕಾರ ಸೆಪ್ಟೆಂಬರ್ ಕೊನೆಯ ವಾರ 29 ಅಥವಾ ಅದರ ನೆಕ್ಸ್ಟ್ ಮಂತ್ನ ಅಕ್ಟೋಬರ್ನ ಮೊದಲನೇ ವಾರದಲ್ಲಿ ಬಿಗ್ ಬಾಸ್ ಸೀಸನ್ ಶುರು ಆಗಬಹುದು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅಲ್ಲಿಗೆ ಕಲರ್ಸ್ ತಂಡ ಇದಕ್ಕೆಲ್ಲದಕ್ಕೂ ಕೂಡ ಸಿದ್ಧತೆಯನ್ನು ಮಾಡ್ತಿದೆ. ಬಿಗ್ ಬಾಸ್ ಮನೆಯಿಂದ ಹಿಡಿದು ಬಿಗ್ ಬಾಸ್ ಮನೆಗೆ ಹೋಗಬೇಕಾದಂಥ ಸ್ಪರ್ಧಿಗಳ ಸೆಲೆಕ್ಷನ್ ವಿಚಾರದಲ್ಲಿ ಎಲ್ಲವೂ ಕೂಡ ಅಳೆದು ತೂಗಿ ಕೆಲಸವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಿದೆ. ಜೊತೆಗೆ ಈಗಾಗಲೇ ಕೆಲವು ಸ್ಪರ್ಧಿಗಳು ಕೂಡ ಫೈನಲ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅವರ ಮಾಹಿತಿಗಳನ್ನು ಕಲೆಕ್ಟ್ ಹಾಕುವಂಥದ್ದು, ಅವರ ಡಾಕ್ಯುಮೆಂಟ್ಸ್ಗಳನ್ನು ಕಲೆಕ್ಟ್ ಹಾಕುವಂಥದ್ದು ಅಷ್ಟು ಈಸಿ ಇಲ್ಲ. ಬಿಗ್ ಬಾಸ್ಗೆ ಹೋಗೋದು ಅಷ್ಟು ಈಸಿ ಅಲ್ಲ. ನಾವು ನೀವು ತಿಳ್ಕೊಂಡಂಗೆ ಏನೋ ಒಂದು ಆಧಾರ್ ಕಾರ್ಡು, ವೋಟರ್ ID ಕೊಟ್ಟು ಸೀದಾ ಹೋಗೋದು ಅಂತಲ್ಲ. ಕಂಪ್ಲೀಟ್ ಬಯೋಡೇಟಾನೇ ಬೇಕು. ಇದು ಅವ್ರದ್ದು ಮೆಡಿಕಲ್ ಸರ್ಟಿಫಿಕೇಟಿಂದ ಹಿಡಿದು ಪ್ರತಿಯೊಂದು ಕೂಡ ಬೇಕಾಗುತ್ತೆ. ಜೊತೆಗೆ ಅವರಿಗೆ ಪೇಮೆಂಟ್ ಫಿಕ್ಸ್ ಮಾಡಬೇಕಾಗುತ್ತೆ. ಅವರು ಆ ಸಂದರ್ಭದಲ್ಲಿ ಮಾಡಬೇಕಾದಂತಹ ಕೆಲಸಗಳ ಶೆಡ್ಯೂಲನ್ನು ನಿಭಾಯಿಸಬೇಕಾಗ್ತದೆ. ಹೀಗೆ ಸಾಕಷ್ಟು ಕೆಲಸಗಳಿರ್ತವೆ. ಆ ಕಾರಣಕ್ಕೋಸ್ಕರ ಆ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ಅದ್ರ ಜೊತೆಗೆ 3 ಧಾರಾವಾಹಿಗಳು ಕೂಡ ಅಂತ್ಯ ಆಗಲೇಬೇಕಲ್ವಾ? ಈ ಬಿಗ್ ಬಾಸ್ ಸೀಸನ್ ಪ್ರಸಾರ ಆಗೋದು 1.5 ಗಂಟೆ. 1.5 ಗಂಟೆಗೆ 3 ಧಾರಾವಾಹಿ ಪ್ರಸಾರ ಆಗುತ್ತಲ್ಲ, ಆ 3 ಧಾರಾವಾಹಿಗಳಿಗೆ ಬೇರೆ ಸ್ಲಾಟ್ಗಳನ್ನು ಹುಡುಕಬೇಕು. ಜೊತೆಗೆ ಆ ಸ್ಲಾಟ್ಗೆ ಅಂದರೆ ಈಗ ಫಾರ್ ಎಕ್ಸಾಂಪಲ್ 9 ಗಂಟೆ ಶುರು ಆಯಿತು ಅಂತ ಹೇಳ್ಕೊಳ್ಳಿ. 9 ಗಂಟೆ ಶುರು ಆದರೆ 10:30ವರೆಗೆ ಇರುವಂತಹ 3 ಸೀರಿಯಲ್ಗಳನ್ನು ಮುಗಿಸೋಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಪ್ರೈಮ್ ಟೈಮ್ ಸೀರಿಯಲ್ಗಳು, ಅದನ್ನು ಮುಗಿಸೋಕೆ ಆಗೋದಿಲ್ಲ. ಆಮೇಲೆ ಸಹಜವಾಗಿ ಉತ್ತಮವಾದಂಥ TRP ಇರುವಂಥ ಸೀರಿಯಲ್ಗಳೇ ಏನು ಮಾಡ್ತಾರೆ, ಅದನ್ನು ತೆಗೆದುಕೊಂಡು ಹೋಗಿ ಬೇರೆ ಸ್ಲಾಟಿಗೆ ಹಾಕ್ತಾರೆ. ಆ ಬೇರೆ ಸ್ಲಾಟ್ನಲ್ಲಿ ತುಂಬ ಪಾಪ್ಯುಲರ್ ಇರದಂತಹ ಧಾರಾವಾಹಿಗಳನ್ನು ಹಾಗೆ ನಿಧಾನಕ್ಕೆ ಮುಗಿಸ್ತಾ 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 ಬರ್ತಾರೆ. ಆ ರೀತಿ ಒಟ್ಟೊಂದು 3 ಸೀರಿಯಲ್ಗಳನ್ನು ಮುಗಿಸಬೇಕು ಅನ್ನುವಂತಹ ಚಿಂತನೆಗೆ ಬಂದಿದ್ದಾರೆ. ತನ್ವಿ ಬಾಲರಾಜು, ಚಂದನಗೌಡ, ಶರ್ಮಿಳಾ ಚಂದ್ರಶೇಖರ್, ಎಸ್ ನಾರಾಯಣ್, ಜ್ಯೋತಿ ಕಿರಣ್, ಮಂಜು ಪಾವಗಡ ಮುಂತಾದವರು ನಟಿಸ್ತಿರುವಂತಹ ಅಂತರಪಟ ಅನ್ನುವಂತಹ ಧಾರಾವಾಹಿಯನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಮುಗಿಸ್ತಾರೆ. ಅಂತಿಮ ಸಂಚಿಕೆಗಳು ಪ್ರಸಾರ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನು ಕೆಂಡಸಂಪಿಗೆ ಧಾರಾವಾಹಿಯು ಕೂಡ ಮುಕ್ತಾಯ ಆಗ್ತಿದೆ, ಅಂತಿಮ ಸಂಚಿಕೆಗಳು ಪ್ರಸಾರ ಆಗಲಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅಷ್ಟು ಮಾತ್ರವಲ್ಲ, ಮತ್ತೊಂದು ಧಾರಾವಾಹಿ ಚುಕ್ಕಿ ತಾರೆ, ಇದು ಕೂಡ ಈಗಾಗಲೇ ದೊಡ್ಡ ಹೆಸರನ್ನ ಮಾಡಲಿಲ್ಲ. ನವೀನ್ ಸಜ್ಜು, ದಿವ್ಯಶ್ರೀ, ವಿಶಾಲು ಇವರೆಲ್ಲರೂ ಕೂಡ ನಟಿಸಿದಂತಹ ಧಾರಾವಾಹಿ ಇದು ಕೂಡ ಅಂತ್ಯ ಆಗ್ತಿದೆ. ಹೀಗೆ 3 ಧಾರಾವಾಹಿಗಳನ್ನ ಇಲ್ಲಿ ಅಂತ್ಯ ಮಾಡೋದ್ರ ಮೂಲಕ ಬಿಗ್ ಬಾಸ್ ಸೀಸನ್ 11ಕ್ಕೆ ವೇದಿಕೆಯನ್ನ ಸಜ್ಜು ಮಾಡಿಕೊಡ್ತಾ ಇದ್ದಾರೆ. ಇನ್ನು ಆಯೋಜಕರು ಸ್ಪರ್ಧಿಗಳ ಹುಡುಕಾಟದಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಈಗಾಗಲೇ ಕೆಲವು ಸೆಲೆಬ್ರಿಟಿಗಳು ಕರೆದಿದ್ದಾರೆ, ಜ್ಯೋತಿ ರೈ ಸೇರಿದಂತೆ ಸಾಕಷ್ಟು ಜನರನ್ನ ಕರೆದಿದ್ದಾರೆ. ಆದರೆ ಜ್ಯೋತಿ ರೈ ತಪ್ಪು ಇಲ್ಲ, ಆಗೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು serial, ಸಿನಿಮಾ, ಹಾಗೇನೆ ಕ್ರೀಡೆ, ಮತ್ತೊಂದು ಕಡೆ ಎಂಟರ್ಟೈನ್ಮೆಂಟ್ ಲೋಕ, ಇದಿಷ್ಟೂ ಕಡೆಯಿಂದನೂ ಕೂಡ ಹಾಸ್ಯ ಲೋಕ, ಇದಿಷ್ಟು ಕಡೆಯಿಂದನೂ ಕೂಡ ಒಬ್ಬೊಬ್ಬ ಸ್ಪರ್ಧಿಯನ್ನು ಕೂಡ ಕರೆದಿದ್ದಾರೆ. ಆಮೇಲೆ ಬೇರೆ ಬೇರೆ ಆ್ಯಂಗಲ್ನಲ್ಲೂ ಕೂಡ ಸ್ಪರ್ಧಿಗಳನ್ನು ಹುಡುಕ್ತಾ ಇದ್ದಾರೆ. ಒಟ್ಟು ಹೇಗೆ ಆದರೂ ಕೂಡ 16-17 ಜನರನ್ನ ಹುಡುಕಬೇಕು. ಆ 17 ಜನರ ಪ್ರೊಸೆಸನ್ನು ಹೇಗೆ ಮಾಡ್ತಾರೆ? ಈಗ ಸೀಸನ್ 10ರಲ್ಲಿ ಒಂದು ಸ್ವಲ್ಪ ಗೊಂದಲಗಳು ಆಗಿತ್ತು, ಆರೋಪ ಪ್ರತ್ಯಾರೋಪಗಳು ಕೂಡ ಕೇಳಿ ಬಂದಿತ್ತು, ಅವಮಾನಿಸಿದ್ರು ಅನ್ನುವಂತಹ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು. ಹೀಗಾಗಿ ಈ ತಪ್ಪನ್ನು ಮತ್ತೆ ಮಾಡೋದಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ಸು ಕೂಡ ಹಾಗೆ ತುಂಬ ಸ್ಟ್ರಿಕ್ಟ್ ಆಗಿ ಮತ್ತು ಅವರಿಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನನ್ನು ನೇರವಾಗಿ ನೇರವಾಗಿ ಹೇಳಿ ನಂತರವನ್ನೇ ಸೆಲೆಕ್ಷನ್ ಮಾಡುವಂತಹ ತೀರ್ಮಾನಕ್ಕೂ ಕೂಡ ಬರಲಾಗಿದೆ. ಆ ನಿಟ್ಟಿನಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಇದನ್ನು ಕಾದು ನೋಡಬೇಕು. ಬಟ್ಟು ಒಂದಂತೂ ಕ್ಲಿಯರ್, ಸೆಪ್ಟೆಂಬರ್ ಕೊನೆಯ ವಾರ ಅಥವಾ ಅಕ್ಟೋಬರ್ ಮೊದಲನೇ ವಾರ ಈ ಬಿಗ್ ಬಾಸ್ ಸೀಸನ್ 11 ಶುರುವಾಗುತ್ತೆ ಅನ್ನೋದು ಕ್ಲಿಯರ್ ಆಗಿದೆ. ಈಗಾಗಲೇ ಒಂದು ಪ್ರೋಮೋ ರಿಲೀಸ್ ಆಗೋದಕ್ಕೆ ಕೌಂಟ್ ಡೌನ್ ಕೂಡ ಸ್ಟಾರ್ಟ್ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ ಶೂಟಿಂಗ್ ಆಗಿರೋದ್ರಿಂದ ಪ್ರೋಮೋವನ್ನು ಕೂಡ ಸದ್ಯದಲ್ಲೇ ಶೂಟಿಂಗ್ ಮಾಡಿ ಅದನ್ನು ಕೂಡ ರಿಲೀಸ್ ಮಾಡೋದಕ್ಕೆ ಅಥವಾ ಎಡಿಟಿಂಗ್ ಮಾಡೋದಕ್ಕೆ ಶುರು ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ. ಒಂದು ಕಡೆ ಅನುಬಂಧ ಅವಾರ್ಡ್ ಶೂಟಿಂಗ್ ಆಗಸ್ಟ್ 30 ಮತ್ತು ಸೆಪ್ಟೆಂಬರ್ 1ರಂದು 2 ದಿನಗಳ ಕಾಲ ನಡೆಯಲಿದೆ. ಹೀಗಾಗಿ ಎಡಿಟಿಂಗ್ ಬಳಿಕ ಬಿಗ್ ಬಾಸ್ ಶುರುವಾಗೋಕ್ಕೂ ಕೂಡ ಒಂದು ವಾರ ಮುಂಚೆ ಶುರು ಆಗ್ತದೆ. ಹೀಗಾಗಿ ಇಲ್ಲಿ ಎಲ್ಲವನ್ನು ಕೂಡ ಪ್ಲಾನ್ ಮಾಡಿಕೊಂಡು colors kannada ಇದನ್ನು ನಿಭಾಯಿಸುತ್ತೆ. ಯಾವಾಗ ಶುರು ಮಾಡಬೇಕು ಅನ್ನೋದನ್ನು colors kannada ನಿಭಾಯಿಸುತ್ತೆ. ಬಟ್ಟು ಈ ಪ್ರತ್ಯೇಕ ಪ್ರೊಡಕ್ಷನ್ ಹೌಸ್ಗೆ ಇದರ ಕಂಪ್ಲೀಟ್ ಜವಾಬ್ದಾರಿ, ಬಿಗ್ ಬಾಸ್ನ ಕಂಪ್ಲೀಟ್ ಜವಾಬ್ದಾರಿ ಇರೋದ್ರಿಂದ ಅವರು ಅವರಿಗೆ ಬೇಕಾದ ರೀತಿಯಲ್ಲಿ ಮನೆಯನ್ನು ಸ್ವಲ್ಪ ರೀಡಿಸೈನ್ ಮಾಡಿ ಎಡಿಟಿಂಗ್ ಸೂಟ್ಗಳನ್ನೆಲ್ಲ ಸೆಟಪ್ ಮಾಡಿಕೊಂಡು ವೇದಿಕೆಯನ್ನು ಸಜ್ಜು ಮಾಡ್ಕೊಳ್ಳಿ ಅಂತೇಳಿ ಒಂದು ಟೀಮ್ ಕೆಲಸ ಮಾಡ್ತಿದ್ರೆ, ಮತ್ತೊಂದು ಟೀಮು ಈ ಸೆಲೆಕ್ಷನ್ಗಳು ಮಾಡುವಂಥ ಆ ಅಭ್ಯರ್ಥಿಗಳ ಅಥವಾ ಸ್ಪರ್ಧಿಗಳ ಸೆಲೆಕ್ಷನ್ ಪ್ರೊಸೆಸ್ನನ್ನು ಮಾಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಬಟ್ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಯಾವಾಗ ಶುರು ಆಗಬೇಕು ಬಿಗ್ ಬಾಸ್ ಅಥವಾ ಯಾವಾಗ ಶುರು ಆಗಬಹುದು ಮತ್ತು ಯಾರೆಲ್ಲ ಸ್ಪರ್ಧಿಗಳು ಇರಬೇಕು ಅಂತೇಳಿ ನಿಮ್ಮ ಅಭಿಪ್ರಾಯ?
ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.